ಎಲ್ಲರಿಗೂ ಶುಭೋದಯಗಳು. ಇವತ್ತಿನ ದಿವಸ ನಾನು ಮೂವರನ್ನ ನೆನೆಸ್ಕೋಬೇಕು ಅನ್ಸ್ಕೊಂಡಿದ್ದೆ. ಮೊದಲಿಗೆ ನನಗೆ ಜನ್ಮ ನೀಡಿದಂಥ ತಂದೆ ತಾಯಿಗಳು ಹಾಗೂ ನನ್ನ ಗುರುಗಳಿಗೆ. ಎರಡನೇದಾಗಿ ನಮಗೆ ಆಹಾರವನ್ನು ಕೊಡ್ತಕ್ಕಂಥ ರೈತರನ್ನು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ. ತದನಂತರ ಮೂರನೇದಾಗಿ ನಮ್ಮ ದೇಶದ ರಕ್ಷಣೆಯನ್ನು ಮಾಡ್ತಕ್ಕಂಥ ಸೈನಿಕರನ್ನು ನಾನು ಮನದಲ್ಲಿ ನೆನೆಸ್ಕೊಳ್ತಿದ್ದೀನಿ. ಓಕೆ, ಯಾಕೆ ಸರ್ ಈ ಮೂವರನ್ನ ನೆನೆಸ್ಕೊತಿದ್ದೆ ಅಂದರೆ, ಇವರು ಮೂವರಿಂದನೇ ನಾವು ತುಂಬ ಸುರಕ್ಷಿತವಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ಇವತ್ತಿನ ದಿವಸ ನಾವು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಲ್ವ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಾಲೆಯ SDMC ಅಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನ ಸಹಪಾಠಿಗಳೇ ಹಾಗೂ ಸಹ ಶಿಕ್ಷಕರೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತಹ ನನ್ನ ಪ್ರೀತಿಯ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಗಳೇ ಹಾಗೂ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಪೋಷಕರೇ, ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಈ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸರ್, ಹಂಗಾದ್ರೆ ಗಣರಾಜ್ಯ ಅಂದರೆ ಏನು, ನಾವು ಯಾಕೆ ಆಚರಣೆ ಮಾಡ್ತೀವಿ, ನಾವು ಯಾವಾಗಲಿಂದ ಆಚರಣೆ ಮಾಡ್ತಿದ್ದೀವಿ, ನಿಮಗೆಲ್ಲ ಸ್ಪಷ್ಟವಾಗಿ ಈಗಾಗಲೇ ನಮ್ಮ ಆತ್ಮೀಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಭಾಷಣದಲ್ಲಿ ಸವಿವರವಾಗಿ ಅಚ್ಚುಕಟ್ಟಾಗಿ ತುಂಬ ಅದ್ಭುತವಾಗಿ ಈ ಭಾಷಣವನ್ನು ಮಾಡಿದ್ದಾರೆ. ಅದರ ಒಂದು ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮೊಟ್ಟ ಮೊದಲಿಗೆ ನಾವು ಯಾಕೆ ಸರ್ ಪ್ರಜಾ ಗಣರಾಜ್ಯ ಆಚರಿಸಬೇಕು ಪ್ರತಿ ವರ್ಷ? ಎಸ್, ಇದನ್ನ ತುಂಬಾ ಪ್ರತಿ ವರ್ಷವೂ ಅದ್ಧೂರಿಯಾಗಿ ಇಡೀ ನಮ್ಮ ದೇಶದಲ್ಲಿ ನಾವು ಆಚರಣೆ ಮಾಡ್ತೀವಿ. ಮೊದಲಿಗೆ ನಮ್ಮ ದೇಶದಲ್ಲಿ ಸ್ವತಂತ್ರ ಆದ ನಂತರ ಗಣರಾಜ್ಯವನ್ನ ದೆಹಲಿಯಲ್ಲಿ ನಮ್ಮ ದೇಶದ ರಾಷ್ಟ್ರಪತಿಗಳು ಆಚರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಪ್ರತಿಯೊಂದು ರಾಜ್ಯದಲ್ಲಿ ರಾಜ್ಯಪಾಲರು ಇದನ್ನ ಆಚರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಎಲ್ಲ ಕಚೇರಿಗಳಲ್ಲಿ, ಶಾಲೆಗಳಲ್ಲಿ ಮತ್ತೆ ಎಲ್ಲ ಒಂದು ವಿಧಗಳಲ್ಲಿ ನಾವು ಇದನ್ನ ಆಚರಣೆ ಮಾಡ್ತೀವಿ. ಯಾಕೆ ಸರ್ ಈ ಗಣರಾಜ್ಯೋತ್ಸವ ಆಚರಣೆ ಮಾಡಬೇಕು? ಎಸ್, ಬಹಳ ಇಂಪಾರ್ಟೆಂಟ್ ಇದು. ನಮ್ಮ ದೇಶದಲ್ಲಿ ಮೂರು ರೀತಿಯಾಗಿ ನಾವು ಕೆಲವೊಂದು ರಾಜ್ಯಗಳಲ್ಲಿ ಮೂರು ರೀತಿಯಾಗಿ ನಾವು ಭಾರತದ ಬಾವುಟವನ್ನು ಆಚರಿಸ್ತೇವೆ. ಮೊದಲಿಗೆ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ, ಆಮೇಲೆ ಜನವರಿ 26 ಗಣರಾಜ್ಯೋತ್ಸವ, ಮೂರನೇದಾಗಿ ಪ್ರತ್ಯೇಕವಾಗಿ ನಮ್ಮ ಭಾಗದ ಕೆಲವೊಂದು ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಸೆಪ್ಟೆಂಬರ್ 17ನೇ ತಾರೀಕು ನಾವು ಬಾವುಟವನ್ನ ಧ್ವಜಾರೋಹಣ ಮಾಡ್ತೇವೆ. ಇದು ಗೌರವಾರ್ಥವಾಗಿ ಪ್ರತಿಯೊಂದಕ್ಕೆ ತಮ್ಮದೇ ಆದ ಒಂದು ಅರ್ಥವನ್ನು ಹೊಂದಿದೆ. ಅದೇ ರೀತಿಯಾಗಿ ನಾವು ಪ್ರತಿ ಸಲ ಶಾಲೆಗಳಲ್ಲಿ ಇದ್ರ ಬಗ್ಗೆ ನಾವು ಭಾಷಣ ಮಾಡ್ತೇವೆ, ಟೀಚರ್ಸ್ ಮಾಡ್ತಾರೆ, ಆಮೇಲೆ ವಿದ್ಯಾರ್ಥಿಗಳು ಮಾಡ್ತಾರೆ. ಮೇನ್ ಇಂಪಾರ್ಟೆಂಟ್ ಏನಂದ್ರೆ ಇವತ್ತಿನ ದಿವಸ ಗಣರಾಜ್ಯ. ಗಣ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಗುಂಪುಗಳು ಅಂತ. ಗಣರಾಜ್ಯನ ಇನ್ನೊಂದು ರೀತಿಯಾಗಿ ಕರೀತಾರೆ, ಪ್ರಜಾರಾಜ್ಯ ಅಂತ ಕರೀತಾರೆ. ಪ್ರಜಾ ರಾಜ್ಯ ಅಂತ, ಪ್ರಜೆಗಳೇ ಇಲ್ಲಿ ಪ್ರಭುಗಳು. ಅಂದ್ರೆ ಈ ಒಂದು ರಾಜ್ಯವನ್ನ, ಇದು ಈ ದೇಶವನ್ನ ಆಳ್ವಿಕೆ ಮಾಡೋರು ಯಾರಂದ್ರೆ ಪ್ರಜೆಗಳೇ. ಅಂದ್ರೆ ಅರ್ಥ, ಈ ಪ್ರಜೆಗಳೇ ನೇರವಾಗಿ ಆಯ್ಕೆ ಮಾಡಿ ರಾಷ್ಟ್ರದಲ್ಲಿ ಸರ್ಕಾರವನ್ನ ರಚನೆ ಮಾಡಲಿಕ್ಕೆ ನಮಗೆಲ್ಲ ಅವಕಾಶ ಮಾಡ್ಕೊಳ್ಳ. ಇದರ ಅರ್ಥ ರಾಜರೇ ಪ್ರಜೆಗಳು. ಅದಕ್ಕೆ ಪ್ರಜೆಗಳೇ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರನೇ ನಡೆಸುವ ಸರ್ಕಾರ ಅಥವಾ ಆಯ್ಕೆ ಮಾಡುವ ಸರ್ಕಾರವೇ ಪ್ರಜಾರಾಜ್ಯ ಅಥವಾ ಗಣರಾಜ್ಯ ಅಂತ ನಾವು ತಿಳ್ಕೋಬೇಕಾಗತ್ತೆ. ಈಗ ಗಣರಾಜ್ಯವನ್ನ ಯಾವಾಗ ನಾವು ಆಚರಣೆ ಮಾಡಬೇಕು, ಯಾಕೆ ಇವತ್ತೇ ಆಚರಣೆ ಯಾಕೆ ಮಾಡಬೇಕು ಎಂಬುದು ತುಂಬಾ ಇಂಪಾರ್ಟೆಂಟ್ ಸರ್. ಇದರದ ಒಂದು ಇತಿಹಾಸ ಇದೆ. ಗಣರಾಜ್ಯವನ್ನ ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ, ಮೊಟ್ಟ ಮೊದಲ ಬಾರಿಗೆ ಭಾರತಕ್ಕೆ ಸ್ವತಂತ್ರ ಆಯ್ತು. ಯಾವಾಗ ಆಯ್ತು ಅಂದ್ರೆ ಆಗಸ್ಟ್ 15, 1947ರಂದು ಸ್ವತಂತ್ರ ಆಗುತ್ತೆ. ಆಗಿನ ನಮ್ಮ ರಾಷ್ಟ್ರವನ್ನ ಆಳ್ವಿಕೆ ಮಾಡಿರ್ತಕ್ಕಂಥ ಯುರೋಪಿಯನ್ನರಾದಂತಹ ಬ್ರಿಟಿಷರು, ಫ್ರೆಂಚರು, ಪೋರ್ಚುಗೀಸರು, ಡಚ್ಚರು. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಯಾರಂದ್ರೆ ಬ್ರಿಟಿಷರು. ನಮ್ಮ ದೇಶಕ್ಕೆ ಅವರು ವ್ಯಾಪಾರಕ್ಕಾಗಿ ಬಂದರೂ ಕೂಡ ನಮ್ಮ ದೇಶವನ್ನ ಅವರು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ದೇಶವನ್ನ ಆಳ್ವಿಕೆ ಮಾಡಿರ್ತಕ್ಕಂಥವ್ರು ಬ್ರಿಟಿಷರು. 190 ವರ್ಷಗಳ ಕಾಲ ನಮ್ಮನ್ನ ಆಳ್ವಿಕೆ ಮಾಡಿರ್ತಕ್ಕಂಥ ಬ್ರಿಟಿಷರು ಏನ್ ಹೇಳ್ತಾರಂದ್ರೆ, ನಿಮಗೆ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದೆ, ಆದರೆ ನಿಮಗೆ ತಮ್ಮದೇ ಆದ ಸಂವಿಧಾನವನ್ನ ರಚನೆ ಮಾಡುವಂತ ಜ್ಞಾನ, ಆ ಒಂದು ವಿಚಾರ ನಿಮಗಿಲ್ಲ ಅಂತ ಆ ಸಂದರ್ಭದಲ್ಲಿ ಬ್ರಿಟಿಷರು ವ್ಯಕ್ತಪಡಿಸ್ತಾರೆ. ಆ ಒಂದು ವಿಷಯವನ್ನು ಇಟ್ಕೊಂಡು ನಮ್ಮ ದೇಶದಲ್ಲಿ ನಮ್ಮದೇ ಆದಂತಹ ಸ್ವತಂತ್ರವಾಗಿ ಸಂವಿಧಾನವನ್ನು ನಾವು ರಚನೆ ಮಾಡಬೇಕು ಅಂತ ನಮ್ಮ ದೇಶದ ಎಲ್ಲಾ ನಾಯಕರುಗಳು ಅವತ್ತಿನ ದಿವಸ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ಆ ಒಂದು ಸಂವಿಧಾನ ರಚನೆಗಳನ್ನ ಮಾಡ್ತಾರೆ. ಪ್ರತ್ಯೇಕವಾಗಿ ಕೆಲವೊಂದು ರಚನೆಗಳಲ್ಲಿ ಮಾಡಬೇಕಾದ್ರೆ ಅಲ್ಲಿ ಒಂದು ಅಧ್ಯಕ್ಷರನ್ನು ನಾವು ಆಯ್ಕೆ ಮಾಡ್ತೀವಿ. ಅವರೇ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಹಲವಾರು ನಮ್ಮ ರಚನೆಗಳನ್ನ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಕರಡು ಸಮಿತಿ ಅಂತ ನಾವು ಕರಿತೀವಿ. ಕರಡು ಕರಡು ಸಮಿತಿ ಅಂದರೆ ಪ್ರತ್ಯೇಕವಾಗಿ ಭಾರತದ ಸಂವಿಧಾನವನ್ನು ಆಚರಣೆ ಮಾಡಲಿಕ್ಕೆ ಕರಡು ಸಮಿತಿಯನ್ನು ರಚನೆ ಮಾಡ್ತಾರೆ. ಅದರ ಅಧ್ಯಕ್ಷವನ್ನು ಅದನ್ನು ಯಾರು ಮಾಡ್ತಾರೆ ಅಂತಂದ್ರೆ ನಮ್ಮ
Welcome.
Doctor B.R. Ambedkar ಅವರು. ಅಂದರೆ ಭಾರತದ ಸಂವಿಧಾನ ಶಿಲ್ಪಿ ಆದಂತಹ ಡಾಕ್ಟರ್ B.R. Ambedkar ಅವರು ಎಷ್ಟು ಸುಂದರವಾದಂತಹ ಒಂದು ಸಂವಿಧಾನವನ್ನು ರಚನೆ ಮಾಡ್ತಾರೆ ಅಂದ್ರೆ ಇಡೀ ಜಗತ್ತೇ ಭಾರತ ಅಂತ ತಿರುಗಿ ನೋಡ್ಬೇಕು, ಆ ಥರ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ರು ನಮ್ಮ ಯಾರಂದ್ರೆ ಡಾಕ್ಟರ್ B.R.
Welcome.
Ambedkar.
ಅದಕ್ಕೆ ನಮ್ಮ ಭಾರತದನ್ನ ಅವ್ರನ್ನ ಏನಂತ ಕರಿತೀವಿ? ಸಂವಿಧಾನದ ಶಿಲ್ಪಿ ಅಂತ ನಾವು ಕರಿತೀವಿ. ಜೊತೆಗೆ ಸುಮಾರು 2 ವರ್ಷಗಳ ಕಾಲ, 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸತತವಾಗಿ ಅಧ್ಯಯನ ಮಾಡಿ ಅದಕ್ಕೆ ಕೆಲವೊಂದು ಅದರಲ್ಲಿ ಕೆಲವೊಂದು ವಿಚಾರಗಳನ್ನ ಇಟ್ಟುಕೊಂಡು ಇದರಲ್ಲಿ ಯಾವುದು ಅದು ಇದು ಅಂತೇಳಿ ತಿದ್ದುಪಡಿ ಮಾಡಿ ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸಂವಿಧಾನವನ್ನು ರಚನೆ ಮಾಡ್ತಾರೆ. ರಚನೆ ಮಾಡಿ ಇದನ್ನ ಅಂಗೀಕಾರ ಮಾಡ್ತಾರೆ. ಯಾವಾಗ ಮಾಡ್ತಾರೆ ಅಂದ್ರೆ 1949 ನವೆಂಬರ್ 26ರಂದು ಭಾರತಕ್ಕೆ ತಮ್ಮದೇ ಆದಂತಹ ತಾವೇ ತಯಾರಿಸಿದಂಥ ಹೊಸ ಸಂವಿಧಾನವನ್ನ ಅವರು ಸ್ವೀಕಾರ ಮಾಡ್ತಾರೆ. ಭಾರತಕ್ಕೆ ಸ್ವೀಕಾರವನ್ನ ಮಾಡ್ಕೊಳ್ತೀವಿ. ಎಸ್, ನಿಮಗೆಲ್ಲ ಗೊತ್ತಿರ್ಬೋದು ಸರ್, ಹಾಗಾದ್ರೆ 1949 26ರಂದೇ ಸ್ವೀಕಾರ ಮಾಡಿದರೆ ಬಟ್ ಜಾರಿ ಆಗಿದ್ದು ಯಾವಾಗ ಸರ್? ಅಂದ್ರೆ ಯಾಕೆ ಸರ್ 2 ತಿಂಗಳ ಕಾಲ ನಾವು ವೇಟ್ ಮಾಡಿದ್ವಿ? ಯಾಕೆ ಸರ್ ವೇಟ್ ಮಾಡಿವಿ ಅಂದ್ರೆ ಅದಕ್ಕೊಂದು ಇತಿಹಾಸ ಇದೆ. ಎಸ್, ನಿಮಗೆಲ್ಲ ಬಹಳ ವಿದ್ಯಾರ್ಥಿಗಳು ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರು. 1929 ಜನವರಿ 26ರಂದು ಲಾಹೋರ್, ಈಗಿನ ಪಾಕಿಸ್ತಾನದಲ್ಲಿರ್ತಕ್ಕಂಥ ಲಾಹೋರ್ ಅಂತ ಒಂದು ಸ್ಥಳದಲ್ಲಿ ಭಾರತದವರು ಏನ್ ಮಾಡಿದ್ದಾರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವನ್ನು ನಡೆಸ್ತಾರೆ. ಆ ಅಧಿವೇಶನದಲ್ಲಿ ಯಾರು ಅಧ್ಯಕ್ಷರಾಗಿರ್ತಾರೆ ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲಾ ಲೀಡರ್ಗಳು ಒಳಗೊಂಡು ಅವತ್ತಿನ ದಿವಸ ಒಂದು ನಿರ್ಧಾರ ಮಾಡ್ತಾರೆ, ನಾವು ಇವತ್ತು ನಮ್ಮ ಭಾರತದ ತ್ರಿವರ್ಣ ಧ್ವಜವನ್ನ, ಅಂದ್ರೆ ಧ್ವಜ ಬಾವುಟವನ್ನ ಆರಿಸ್ಬೇಕು, ಪೂರ್ಣ ಸ್ವರಾಜ್ಯ ಆಗ್ಬೇಕು ಭಾರತ, ನಮ್ಮನ್ನ ಇಲ್ಲಿಂದ ಸ್ವತಂತ್ರನಾಗಬೇಕು ಅಂತ ಒಂದು ಭಾವನೆ ಇಟ್ಕೊಂಡು ಅಲ್ಲಿರ್ತಕ್ಕಂಥ ಎಲ್ಲ ಸಂಗಡಿಗರು ಎಲ್ಲ
Welcome to the world of Press On.
ಅವತ್ತಿನ ದಿವಸ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಪೂರ್ಣ ಸ್ವರಾಜ್ಯವನ್ನ ಜನವರಿ 26 1929 ಆಚರಣೆ ಮಾಡ್ತಾರೆ. ನೋಡಿ, ನಿಮ್ಗೆಲ್ಲ ಗೊತ್ತಿದೆ, ಸಂವಿಧಾನವನ್ನ 2 ವರ್ಷ ಎಷ್ಟು 11 ತಿಂಗಳು 18 ದಿನ ಮಾಡಿದ್ರು ಕೂಡ 2 ತಿಂಗಳು ನಾವು ವೇಟ್ ಮಾಡ್ತೀವಿ.
11.
ಯಾಕೆ ಸರ್ ಅಂತಂದ್ರೆ ಅವತ್ತು ದಿವಸ ನಮಗೇನು ಪೂರ್ಣ ಸ್ವರಾಜ ಧ್ವಜಾರೋಹಣ ಮಾಡಿರ್ತಲ್ಲ, ಆ ದಿನಗಳು ಯಾವತ್ತೂ ನಾವು ಮರಿಬಾರ್ದು.
ಅಂತ ಒಂದು ವಿಚಾರ ಇಟ್ಕೊಂಡು ನಮ್ಮ ದೇಶಕ್ಕೆ ಸಪರೇಟ್ ಆಗಿ ಎಲ್ಲ ದೇಶಗಳು ಒಂದು ಸತ್ಲೆ ಫ್ಲಾಗ್ ಹಾಸ್ಟ್ ಮಾಡಿದ್ರೆ ನಮ್ಮ ಭಾರತ ದೇಶದಲ್ಲಿ ಎರಡು ಸತ್ಲೆ ಫ್ಲಾಗ್ ಹಾಸ್ಟ್ ಮಾಡ್ತಾರೆ. ಯಾವ ಒಂದು ಉದ್ದೇಶಕ್ಕಂದ್ರೆ ಬ್ರಿಟಿಷರು ಹೇಳಿದಂಥ ಕೆಲವೊಂದು ವಿಚಾರ ಇಟ್ಕೊಂಡು ನಮ್ಮ ದೇಶದಲ್ಲಿ ಒಂದು ಸಂವಿಧಾನವನ್ನು ರಚನೆ ಮಾಡ್ತಾರೆ. ಆ ಸಂವಿಧಾನ ನಾವೇ ರಚನೆ ಮಾಡ್ಕೊಂಡಿದ್ವಿ. ಬ್ರಿಟಿಷರು ಅನ್ಕೊಂಡಿದ್ರು ಏನಂದ್ರೆ ಇಂಡಿಯಾದವರು ಬುದ್ಧಿವಂತರಲ್ಲ, ದಡ್ರು, ನಿಮಗೇನು ಗೊತ್ತಿಲ್ಲ ಅಂತ ವಿಚಾರ ಇಟ್ಕೊಂಡಿರ್ತಕ್ಕಂಥ ಬ್ರಿಟಿಷರು ಇವತ್ತು ಇಡೀ ಪ್ರಪಂಚನೇ ಭಾರತ ಅಂತ ತಿರುಗಿ ನೋಡುವಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿ ನಮಗೆ ನಾವೇ ಅಂಗೀಕಾರ ಮಾಡ್ಕೊಂಡ್ವಿ. ಅವತ್ತು ಅಂಗೀಕಾರ ಮಾಡ್ಕೊಂಡ್ವಿ, ಬಟ್ ಅದನ್ನು ಜಾರಿ ಮಾಡ್ಕೊಂಡಿದ್ದು ಯಾವಾಗಂದ್ರೆ 1950 ಜನವರಿ 26. ಇಲ್ಲಿಗೆ 76 ವರ್ಷಗಳ ಕಾಲ ನಾವು ಫ್ಲಾಗ್ ಸ್ಟಾರ್ಟ್ ಮಾಡ್ಕೊಂತಾನೆ ಬಂದಿದ್ದೀವಿ. ಇದು ನಮ್ಮ ಇಂಪಾರ್ಟೆಂಟ್ ಏನಂದ್ರೆ ನಾವು ಗಣರಾಜ್ಯೋತ್ಸವ ಎದಕ್ಕೆ ಆಚರಣೆ ಮಾಡ್ತೀವಿ ಅಂತ. ಸರ್, ಹಂಗಾರೆ ಗಣರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಸಂವಿಧಾನ ಏನು ಹೇಳುತ್ತೆ? ಸಂವಿಧಾನದಲ್ಲಿ ಸುಮಾರು ಕಲಂಗಳು ಬರ್ತವೆ, ಭಾಗಗಳು ಬರ್ತವೆ, ಅಂಗಗಳು ಬರ್ತವೆ, ಎಲ್ಲ ವಿಚಾರಗಳನ್ನ ನೀವು ತಿಳ್ಕೊಂಡಿದ್ದೀರಿ. ಬಟ್ ಬಹಳ ಇಂಪಾರ್ಟೆಂಟ್ ಅಂದರೆ ಭಾರತದ ಸಂವಿಧಾನದಲ್ಲಿ ಪರವೀಡೆ ಅಂತ ಬರುತ್ತೆ, ಪೀಠಿಕೆ. ಪ್ರತಿದಿನ ನಾವು ಪ್ರೇಯರಲ್ಲಿ "We the people of India having solemnly resolved to constitute India into all sovereign, socialist, democratic" ಅಂತ ಮಾತಾಡ್ತೀವಲ್ವಾ, ಅದು ನಮ್ಮ ಸಂವಿಧಾನ. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಯು ಅವಶ್ಯವಾಗಿ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶನ ತತ್ವ ನಿರ್ಧಾರಗಳನ್ನ ನಾವು ಒಳಗೊಂಡಿರಬೇಕು. ಹೆಂಗ ಆಯ್ಕೆ ಮಾಡ್ತಾರೆ, ರಾಷ್ಟ್ರಪತಿನ ಹೆಂಗ ಆಯ್ಕೆ ಮಾಡ್ತಾರೆ, ಪ್ರಧಾನಮಂತ್ರಿ ಹೆಂಗ ಆಯ್ಕೆ ಮಾಡ್ತಾರೆ, ಇಲ್ಲಿ MLAಗಳನ್ನ ಹೆಂಗ ಆಯ್ಕೆ ಮಾಡ್ತಾರೆ, MPಗಳನ್ನ ಹೆಂಗ ಮಾಡ್ತಾರೆ, ಒಟ್ಟಾರೆಯಾಗಿ ಕೂಡಿರ್ತಕ್ಕಂಥ ಸಂವಿಧಾನ. ಆ ಸಂವಿಧಾನ ಒಂದ್ ಹೇಳಕ್ ಇಷ್ಟಪಡ್ತೀನಿ ಮಕ್ಕಳೇ, ಯಾಕಂದ್ರೆ ನೀವು ಇವತ್ತಿನ ದಿವಸ 6ರಿಂದ 10ನೇ ತರಗತಿ ವಿದ್ಯಾರ್ಥಿಗಳು, ನೀವು ಯಾವ ಬುಕ್ ಓದ್ತಿರೋ ಇಂಪಾರ್ಟೆಂಟ್ ಇಲ್ಲ. ಭಾರತದ ನಾವೇನು ಪ್ರತಿಯೊಂದು ಧರ್ಮಗಳಿಗೆ ಅದರದೇ ಆದ ಒಂದು ಗ್ರಂಥಗಳಿದಾವೆ. ಭಾರತಕ್ಕೆ ಒಂದೇ ಗ್ರಂಥ ಯಾವ ಸರ್ ಅಂದ್ರೆ ಅದು ಸಂವಿಧಾನದ ಗ್ರಂಥ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಂವಿಧಾನದಲ್ಲಿರ್ತಕ್ಕಂಥ ಪ್ರತಿಯೊಂದು ಪುಟ ಅಕ್ಷರಗಳನ್ನ ನೀಟಾಗಿ ಓದ್ಕೊಂಡು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅದರಲ್ಲಿ ಅಷ್ಟು ಅಡಗಿದೆ. ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಸಂವಿಧಾನ ಯಾವುದಂದ್ರೆ ಭಾರತದ ಸಂವಿಧಾನ. ಹೆಮ್ಮೆಯಿಂದ ಹೇಳ್ಕೋಬೇಕು, ಯಾಕಂದ್ರೆ ಅದನ್ನ ನಾವೇ ರಚನೆ ಮಾಡ್ಕೊಂಡಿವಿ. ಭಾರತದವ್ರು ಯಾವತ್ತೂ ಹೆಮ್ಮೆಯಿಂದ ನಾವು ಕಾಪಾಡಬೇಕು. ಯಾಕಂದ್ರೆ ಇಡೀ ಪ್ರಪಂಚದಲ್ಲೇ ಎಷ್ಟು ದೇಶಗಳಿದಾವೆ, ಸುಮಾರು ವಿಶ್ವಸಂಸ್ಥೆಯಲ್ಲಿ ಎಷ್ಟಿದಾವೆ ಅಂದ್ರೆ ದೇಶಗಳು 193 ದೇಶಗಳು ಆಲ್ರೆಡಿ ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಂಡು, ಅದಕ್ಕಿಂತ ಬಹಳಷ್ಟು ದೇಶಗಳಿದಾವೆ. ಅದರಲ್ಲಿ ಎಲ್ಲದರಲ್ಲಿ ದೊಡ್ಡದಾದ ಸಂವಿಧಾನ ಯಾವುದಂದ್ರೆ ಅದೇ ಭಾರತದ ಸಂವಿಧಾನ. ಅದನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಯಾರಂದ್ರೆ ಅವರು ಭಾರತೀಯರು. ಯಾರು? Doctor B.R.
ಅದಕ್ಕೆ ಅವರನ್ನು ಯಾವತ್ತೂ ಪೂಜಿಸಬೇಕು ಅನ್ನೋದು. ಅಂತ ಗ್ರೇಟ್ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ನೋಡಿದ ಗಾಂಧೀಜಿ, ನೆಹರು, ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್, ಎಂತೆಂಥ ವ್ಯಕ್ತಿಗಳು ಬಂದು ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ಆದರೂ ಇವತ್ತು ದಿವಸ ನಮ್ಮ ದೇಶದಲ್ಲಿ ಇನ್ನೂ ಸರಿಯಾದ ರೀತಿಯಾಗಿ ಶಿಕ್ಷಣ ಸಿಗ್ತಾ ಇಲ್ಲ, ಸರಿಯಾದ ರೀತಿಯ ಆರೋಗ್ಯ ಸಮಸ್ಯೆಗಳಿದ್ದಾವೆ, ಆರೋಗ್ಯಕ್ಕೆ ಸರಿಯಾದ ಸಂಪರ್ಕ ಸಿಗ್ತಾ ಇಲ್ಲ, ಸಾರಿಗೆ ಇಲ್ಲ, ಅದು ಇಲ್ಲ, ಇದು ಇಲ್ಲ, ಎಲ್ಲವೂ ಇದೆ. ಇಷ್ಟು ವರ್ಷಗಳ ಕಾಲ ನಾವೆಲ್ಲ ಮಾಡ್ಕೊಂಡು ಕೂಡ ನಮ್ಮ ನಾಯಕರು ಏನು ಕೊಟ್ಟೋಗಿದ್ದಾರೆ ಅದನ್ನು ನಾವು ಉಳಿಸ್ಕೋಬೇಕಾಗ್ತಾ ಇಲ್ಲ ಇವತ್ತು ದಿವಸ. ಹಂಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಚೆನ್ನಾಗಿ ಓದ್ಕೊಳ್ಳಿ. ಅದೇ ಡಾಕ್ಟರ್ BR Ambedkar ಹೇಳ್ತಾನಲ್ಲ, ಓದು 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 ಓದು, ನಿನ್ನ ಗುರಿ ಮುಟ್ಟುವ ತನಕ ಓದು, ಹಂಗಾದ್ರೆ ನಿನಗೆ ನೀವು ರೆಸ್ಪೆಕ್ಟ್ ಕೊಡ್ತಾರೆ ಎಂಬುದು. ಅದಕ್ಕೆ ಹೇಳೋದು, ದಯಮಾಡಿ ಈ ಸಂವಿಧಾನದ ಒಂದು ರಚನೆ ಏನಿದೆ ಅತ್ಯಂತ ಅದ್ಭುತವಾದಂಥ ಒಂದು ರಚನೆ ಇದೆ. ಹಂಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇದನ್ನು ಗಮನದಲ್ಲಿಟ್ಕೊಂಡು ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವ ಮಾಡ್ತೀವಿ, ಆಚರಿಸ್ತೀವಿ, ಒಂದು 2-3 ಚಾಕ್ಲೇಟ್ ತಿಂತೀವಿ, ಜೈ ಅಂತ ಮನೆಗೆ ಹೋಗ್ತೀವಿ. ಇದಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಮ್ಮ ದೇಶದ ಒಂದು ಆಸ್ತಿ ಇದ್ದಂಗೆ. ನೀವೆಲ್ಲ ನಮ್ಮ ದೇಶದ ಆಸ್ತಿ. ನಿಮ್ಮ ಮನೆಗೆ ನಿಮ್ಮ ಮಕ್ಳು ಹೆಂಗೆ ಆಸ್ತಿಯೋ, ನಮ್ಮ ದೇಶಕ್ಕೆ ಯಾರು ಆಸ್ತಿರೋ ನೀವೇ. ನೀವು ಎಲ್ಲ ಬದಲಾಗಬೇಕು. ನಮ್ಮ ಭಾರತ ಸಂವಿಧಾನವನ್ನ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಅದನ್ನ ಅನುಭವಿಸ್ಬೇಕು. ಹಂಗಾದಾಗ ಮಾತ್ರ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಿರ್ತಕ್ಕಂಥ ನಾಯಕರು, ನಮ್ಮ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ನಾಯಕರಿಗೆ ನಾವು ಗೌರವವನ್ನು ಸಲ್ಲಿಸ್ದಂಗೆ. ಇದೆಲ್ಲ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಒಂದು ನಮಗೆಲ್ಲ ಸಭೆಗೆ ವಂದನೆ ತಿಳಿಸ್ತಾ ಮತ್ತೊಮ್ಮೆ.